ಸಿರಾ ತಾಲೂಕಿನಲ್ಲಿ ನಡೀತಿರ್ತಕ್ಕಂಥ ರೈತ ವಿರೋಧಿ ಚಟುವಟಿಕೆಗಳ ಬಗ್ಗೆ ಇವತ್ತು ಸರ್ಕಾರದ ಆಡಳಿತಗಾರರ ಗಮನವನ್ನು ಸೆಳಿಬೇಕು ಅಂತೇಳಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಇಲ್ಲಿ ರೈತ ಮುಖಂಡರು, ರೈತ ನಾಯಕರು ಎಲ್ಲರೂ ಕೂಡ ಇದ್ದೀರಿ, ರೈತರಿದ್ದೀರಿ. ಯಡಿಯೂರಪ್ಪನವರ ಅವಧಿಯಲ್ಲಿ ಏನಣ್ಣ 25,000 ರೂಪಾಯಿ ಕಟ್ಸ್ಕೊಂಡು ಟ್ರಾನ್ಸ್ಫಾರ್ಮರ್ ಕೊಡೋರು. ಯಾವ್ರವ್ರು ನೀವು? ಗುಡದಟ್ಟಿ. ಈಗ ಎಷ್ಟು ಖರ್ಚಾಗ್ತಾ ಇದೆ ಅಣ್ಣ?
2.5 ಲಕ್ಷ.
3 ಲಕ್ಷ ರೂಪಾಯಿ. 2,80,000ದಿಂದ 3 ಲಕ್ಷ ರೈತರ ಜೇಬಿಗೆ ಕನ್ನ ಹಾಕಿದೆ ಸಿದ್ದರಾಮಯ್ಯ ಸರ್ಕಾರ. ಮೊದಲನೇದು, ರೈತರಿಗೆ ಯಾವ ಯಡಿಯೂರಪ್ಪನವ್ರ ಸರ್ಕಾರ 25,000 ರೂಪಾಯಿ ಕಟ್ಸ್ಕೊಂಡು ಸೀನಿಯಾರಿಟಿ ಆಧಾರದ ಮೇಲೆ ಅಕ್ರಮ ಸಕ್ರಮ ಮಾಡಿ ರೈತರಿಗೆ ಉಚಿತವಾಗಿ ಟ್ರಾನ್ಸ್ಫಾರ್ಮರ್ ಅನ್ನ ಕೊಡ್ತಾ ಇತ್ತು. ಅದನ್ನ ನುಂಗಿ ಹಾಕಿದ್ರು. ಈಗ 3 ಲಕ್ಷ ರೂಪಾಯಿ ಕಟ್ಸ್ಕೋತಾರೆ. ಅದರ ಜೊತೆಯಲ್ಲಿ ಬೊಮ್ಮಾಯಿಜಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅಂತೇಳಿ ರೈತ ವಿದ್ಯಾನಿಧಿ ಯೋಜನೆ ಮುಖಾಂತರ ಲಕ್ಷಾಂತರ ರೂಪಾಯಿ MBBS ಓದೋರಿಗೆ, ಇಂಜಿನಿಯರಿಂಗ್ ಮಾಡೋರಿಗೆ, ಡಿಗ್ರಿ ಓದೋರಿಗೆ, ಪಾಲಿಟೆಕ್ನಿಕ್ ಓದೋರಿಗೆ, PUC ಓದೋರಿಗೆ, ರೈತ ಮಕ್ಕಳಿಗೆ ಜಾತ್ಯತೀತವಾಗಿ ಸ್ಕಾಲರ್ಶಿಪ್ ಅನ್ನ ವಿದ್ಯಾನಿಧಿ ಕೊಡ್ತಿದ್ರು. ಸಿದ್ದರಾಮಣ್ಣ ಬಂದ ತಕ್ಷಣ ಅದನ್ನು ನುಂಗ್ ಹಾಕಿದ್ರು. ಅದರ ಜೊತೆಯಲ್ಲಿ ಇವತ್ತು ಶೇಂಗಾ ಬೆಳೆ, ಸಿರಾ ತಾಲೂಕಿನ ಜೀವನಾಡಿ ಅಂತ ಹೇಳಿದ್ರೆ ಶೇಂಗಾ ಬೆಳೆ. ರೈತರಿಗೆ ಅಧಿಕಾರಿಗಳು ಸುಳ್ಳು ಸುಳ್ಳು ರಿಪೋರ್ಟ್ಗಳನ್ನ ಕೊಟ್ಟು ಒಂದೇ ಒಂದು ನಯಾ ಪೈಸೆ ಶೇಂಗಾಗೆ ಇನ್ಶೂರೆನ್ಸ್ ಬರ್ದೇ ಇರೋ ತರ ಪಿತೂರಿ ಮಾಡಿ ರೈತರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಇದರ ಜೊತೆಯಲ್ಲಿ ಇವತ್ತು ರೈತರಿಗೆ ರಸಗೊಬ್ಬರ, ಅವನು ಮೆಣಸಿನ್ಕಾಯಿ ಬೆಳಿಬೇಕು ಅಂದ್ರೂ ಯೂರಿಯಾ ಬೇಕು, ಅವನು ಒಂದು ಅಡಿಕೆ ತೋಟಕ್ಕೆ ಯೂರಿಯಾ ಹಾಕ್ತಾನೆ. ಪ್ರತಿಯೊಂದು ಬೆಳೆಗೂ ಕೂಡ ರೈತರಿಗೆ ಭತ್ತ ಬೆಳೀಲಿ, ರಾಗಿ ಬೆಳೀಲಿ, ಪ್ರತಿಯೊಂದಕ್ಕೂ ಯೂರಿಯಾ ಹಾಕ್ತಾನೆ. ಆದ್ರೆ ಇವತ್ತು ಯೂರಿಯಾ ದಾಸ್ತಾನು ಸಿಗದೇ ಇರೋ ರೀತಿ ಕೇಂದ್ರ ಸರ್ಕಾರ ಸಾಕಷ್ಟು ಕೊಟ್ಟಿದ್ರು ಕೂಡ ಈ ರಾಜ್ಯ ಸರ್ಕಾರ ವಂಚನೆ ಮಾಡಿ ವರ್ತಕರ ಜೊತೆ ಕೈ ಜೋಡಿಸಿ ಅದನ್ನು ಸರಿಯಾದ ರೀತಿ ವಿತರಣೆ ಮಾಡದೆ ರೈತರಿಗೆ ದ್ರೋಹ ಮಾಡ್ತಿದೆ ಈ ಸರ್ಕಾರ. ಇದರ ಜೊತೆಯಲ್ಲಿ ಇವತ್ತು 20 ರೂಪಾಯಿ ಸ್ಟಾಂಪ್ ಪೇಪರ್ ಇದ್ದಿದ್ದು
200 ರೂಪಾಯಿ.
ರೈತರಿಗೆ ಸಣ್ಣ ಪುಟ್ಟ ಸಾಲಕ್ಕೆ, ಅಗ್ರಿಮೆಂಟ್ಗೆ, ಇನ್ನೊಂದು ಮತ್ತೊಂದಕ್ಕೆ ಬೇಕು. ಈಗ ಪ್ರತಿಯೊಂದಕ್ಕೂ ಕೂಡ ಒಂದು ವಂಶವೃಕ್ಷ ತಗೋಬೇಕು ಅಂತ ಹೇಳಿದ್ರು ಕೂಡ ರೈತರು 120 ರೂಪಾಯಿ ಕೊಟ್ಟು ಒಂದು ಸ್ಟಾಂಪ್ ಪೇಪರ್ ಅನ್ನ ಕೊಂಡ್ಕೋಬೇಕು. ನಾವು ಸುಳ್ಳು ಸುಳ್ಳು ಆಪಾದನೆ ಮಾಡ್ತಾ ಇಲ್ಲ. ನಾನು ನಿನ್ನೆ ದಿವಸ ಹೇಳಿದೆ, ಶಿರಾ ತಾಲೂಕಿಗೆ ಹಿಂದೆ ಬಂದಂತ ಹಲವಾರು ಜನ ಅಧಿಕಾರಿಗಳು ಹೊಟ್ಟೆ ತುಂಬಾ ಊಟ ಮಾಡಿ ಹೋಗಿದ್ದಾರೆ. ಶಿರಾ ತಾಲೂಕಿನಲ್ಲಿ ಜನ ಮಾತಾಡ್ತಾರೆ, ರೈತರು ಹೇಳ್ತಾರೆ ಬಂದು ಒಂದು ಸಾಗುವಳಿ ಚೀಟಿ ಕೊಡೋದಿಕ್ಕೆ ಇನ್ ಅಧಿಕಾರಿಗಳು ಹೇಳ್ತಾರಂತೆ, ಅಲ್ಲಪ್ಪ ಒಂದು ಎಕರೆ ಜಮೀನ್ ಬೆಲೆ ಎಷ್ಟೋ?
ಲಕ್ಷಾಂತರ. 20,000.
20 ಲಕ್ಷ, 30 ಲಕ್ಷ. ನನಗೂ 1 ಲಕ್ಷ ಕೊಟ್ರೆ ಏನೋ ಕಳ್ಕೊತೀಯಾ? ನನ್ಗೆ 5 ಲಕ್ಷ ಕೊಟ್ರೆ ಏನೋ ಕಳ್ಕೊತೀಯಾ? ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಹೇಳ್ತಾರಂತೆ. ಆ ರೀತಿ ಮಾಡಿ ಕೋಟಿಗಟ್ಟಲೆ ಲೂಟಿ ಮಾಡಿಕೊಂಡು ಯಾರ್ಯಾರಿಗೆ ಕೊಡ್ಬೇಕು ಅವ್ರಿಗೆಲ್ಲ ಕೊಟ್ಟು ಆಚೆಗೆ ಹೋಗ್ತಾರೆ.
ರೈತರಿಗೆ, ರೈತರು ನಿಜಾನ? ರೈತರು ಇದ್ದೀರಾ ಇಲ್ಲಿ?
100%.
ನಿಜಾನ? ರೈತರು ಇದ್ದೀರಾ ಇಲ್ಲಿ? ಏನು ರಾಜಣ್ಣ? ಏನು ರಾಜಣ್ಣ? ಸತ್ಯ ತಾನೇ? ಸತ್ಯ, ಸುಳ್ಳು ಸುಳ್ಳು ಹೇಳ್ತಾ ಇಲ್ಲ, ಮಾಧ್ಯಮದವ್ರು ಇದ್ದೀರಾ. ರೈತರಿಗೆ ಒಂದು ಎಕರೆಗೆ ಇಷ್ಟು ಅಂತ ಫೀಸ್ ಫಿಕ್ಸ್ ಮಾಡಿದ್ದಾರೆ. ಯಾವನ್ ದುಡ್ಡು ಕೊಡ್ತಾನೆ, ರಾತ್ರಿ 6 ಗಂಟೆ ಮೇಲೆ ವ್ಯವಹಾರ ಶುರುವಾಗ್ತಾ ಇತ್ತು. ನಾನು ಇವತ್ತಿನ ಬಗ್ಗೆ ಹೇಳ್ತಾ ಇಲ್ಲ, ಈಗಿನ್ನು ತಹಶೀಲ್ದಾರ್ ಬಂದು ಒಂದ್ 2-3 ತಿಂಗಳಾಗಿದೆ, ಇವತ್ತೇನಾಗ್ತಾ ಇದೆ ಗೊತ್ತಿಲ್ಲ. ಆದ್ರೆ ಹಿಂದೆ ಇದ್ದಾಗ 6 ಗಂಟೆವರೆಗೂ ತಹಶೀಲ್ದಾರ್ ಕೈಗೆ ಸಿಗ್ತಿರ್ಲಿಲ್ಲ. ಎಲ್ಲಿದ್ದಾರೆ? ಎಲ್ಲಿದ್ದಾರೆ ತಹಶೀಲ್ದಾರರು? ಎಲ್ಲಿದ್ದಾರೆ? ಐಪಿನಾಗಿದ್ದಾರೆ. ಇಲ್ಲ, ಎಲ್ಲಿದ್ದಾರೆ?
ಹೊರಗಡೆ ಇದ್ದಾರೆ.
VCನಾಗಿದ್ದಾರೆ, ವಿಡಿಯೋ ಕಾನ್ಫರೆನ್ಸ್ನಾಗಿದ್ದಾರೆ.
ಸುಳ್ಳು.
ತಹಶೀಲ್ದಾರ್ ಕುರ್ಚಿ ಖಾಲಿ, ತಹಶೀಲ್ದಾರ್ ಇಲ್ಲ ಇಲ್ಲಿ.
ಸುಳ್ಳು. ಹೌದು.
ಈ ರೀತಿಯಾಗಿ 6 ಗಂಟೆ ಮೇಲೆ ರಾತ್ರಿ 10 ಗಂಟೆವರೆಗೂ ವ್ಯವಹಾರ, ಕೋಟಿ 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 ಲೂಟಿ ಮಾಡಿಕೊಂಡು ಇಲ್ಲಿರೋ ಹೋಗುವಂತ ವ್ಯವಸ್ಥೆ. ಅದೇನೋ ಅಧಿಕಾರಿಗಳು ಹೇಳ್ತಾರಪ್ಪ, ರೈತರು ಕೇಳಿದ್ರೆ ಹೇಳ್ತಾರೆ, ನಾವು ಪುಕ್ಸಟ್ಟೆ ಬಂದಿದ್ರಿ. ಏನ್ ಹೇಳ್ತಾರಂತೆ? ನಾವು ಪುಕ್ಸಟ್ಟೆ ಬಂದಿಲ್ಲ, ನಾನು 30 ಲಕ್ಷ ಕೊಟ್ಟಿದ್ದೀನಿ, 50 ಲಕ್ಷ ಕೊಟ್ಟಿದ್ದೀನಿ. ಅದು ಯಾರಿಗೆ ಕೊಡ್ತಾರೋ, ಅದು ಎಲ್ಲಿಗೆ ಹೋಗುತ್ತೋ ಏನು ಅರ್ಥ ಆಗ್ತಾ ಇಲ್ಲ. ಇದು ಏನ್ ಮಾಡ್ತಾರೆ ಅವ್ರ ಅಧಿಕಾರಿಗಳು? ಅಧಿಕಾರಿಗಳನ್ನ ಯಾರಾದ್ರೂ ಮಾತಾಡ್ಸಕ್ಕಾಗತ್ತಾ? ಆಗಲ್ಲ. ಅವ್ನ್ ದುಡ್ಡು ಕೊಟ್ಟು ಬಂದ್ರೆ ತಾಲೂಕಿಗೆ ಯಾರೂ ಮಾತಾಡ್ಸಕ್ಕಾಗಲ್ಲ. ಈ ಪರಿಸ್ಥಿತಿ ಶಿರಾದಲ್ಲಿ ಅಧೋಗತಿಗೆ ಬಂದಿದೆ ನೋಡಿ. ಬಾ ಯಜಮಾನ, ಈ ಮನುಷ್ಯ ಕಳೆದ ಒಂದು ವರ್ಷದಿಂದ ಬಾಯಿಲಿ ನೀನು ಬಾಣ, ಇಲ್ಲಿ ಬಾಣ, ಒಂಚೂರು ಜಾಗ ಬಿಡ್ರಪ್ಪ. ಏನಾಗ್ಬೇಕು ಹೇಳೋಣ ನೀನು?
ಜಮೀನಿಂದ ಏನು ಮಾಡ್ತಾನೆ ಇಲ್ಲ.
ಜಮೀನ್ ಕುತ್ಕೊಂಡು ನೀನು ಹೇಳೋಣ, ಏನಾಗ್ಬೇಕು ಹೇಳೋಣ. ಎಷ್ಟು ವರ್ಷದಿಂದ ಓಡಾಡ್ತಿದ್ಯಾ ಅಣ್ಣ? ಎಷ್ಟು ವರ್ಷದಿಂದ ಓಡಾಡ್ತಿದ್ಯಾ?
ಒಂದೂವರೆ ವರ್ಷದಿಂದ ಓಡಾಡ್ತಾ ಇದ್ದೀನಿ ಸರ್.
ಹಾ.
ಜಮೀನೇ ಮಾಡ್ಕೊಡ್ತಾ ಇಲ್ಲ ಸರ್.
ಯಾವ ಊರಣ್ಣ? ಏನಾಗ್ಬೇಕು?
ತಾವರೆಕೆರೆ ಸರ್.
ಏನಾಗ್ಬೇಕು ಹೇಳೋಣ?
ನನಗೆ ಜಮೀನ್ ಮಾಡ್ಕೊಡುವ ಮುಂಜೂರು ಮಾಡೇ ಇಲ್ಲ ಸರ್.
ಸಾಗುವಳಿ ಚೀಟಿ ಇದೆಯಾ?
ಇಲ್ಲ ಸರ್, ಏನಿಲ್ಲ ಸರ್.
ಯಾಕೆ ಕೊಡ್ಲಿಲ್ಲ ನಿಮ್ಗೆ?
ದುಡ್ಡು ಕೊಟ್ಟು ಮಾಡ್ತಾರೆ ಸರ್. ನನಗೆ ಮಾಡ್ತಾರೆ.
ಎಷ್ಟು ವರ್ಷದಿಂದ ಉಳುಮೆ ಮಾಡ್ತಿದ್ಯಾ?
ನಾನು 35 ವರ್ಷದಿಂದ ಉಳುಮೆ ಮಾಡ್ತಾ ಇದ್ದೀನಿ ಸರ್.
ಬೇರೆಯವ್ರಿಗೆಲ್ಲ ನಿನ್ನ ಅಕ್ಕಪಕ್ಕದವ್ರಿಗೆಲ್ಲ ಕೊಟ್ಟಿದ್ದಾರೆ.
ಹಾ, ಎಲ್ಲಾ ಕೊಟ್ಟ ಜಮೀನ್ ಡ್ರೈವರ್ಗಳು ಕೊಟ್ಟವ್ರೆ, ಎಲ್ಲ ಜಮೀನ್ ಇರೋರ್ಗೆ ಕೊಟ್ಟ ಇದ್ದಾರೆ.
ಹಾ. ನೀನ್ ಎಷ್ಟು ಎಕರೆ ಇಟ್ಕೊಂಡಿದ್ಯಾ?
5 ಎಕರೆ ಇಟ್ಕೊಂಡಿದ್ದೆ ಸರ್.
5 ಎಕರೆ ಇಟ್ಕೊಂಡಿದ್ಯಾ?
ಹಾ, ಬದ ಹಾಕಿದ್ದೀನಿ ಸರ್, ಗೈದಿದ್ದೀನಿ ಸರ್.
ಹಾ, ಗೇದಿದ್ಯಾ? ನಿನಗೆ ಕೊಟ್ಟಿಲ್ಲ, ಮಂಜೂರು ಮಾಡಿಲ್ಲ.
ಹ್ಞೂ ಸರ್, ನನಗೆ ಮುಂಜೂರು ಮಾಡೇ ಇಲ್ಲ ಸರ್. ಇಲ್ಲ ಸರ್.
ಏನ್ ಹೇಳ್ತಾರೆ ಅಧಿಕಾರಿಗಳು?
ನಾಳೆ ಬಾ ನಾಳೆ ಬಾ, ಜಮೀನ್ ಇರೋರ್ಗೆ ಜಮೀನ್ ಮಾಡ್ತಾ ಇದ್ದಾರೆ ಸರ್. ಅವರು ಪಾಣಿ ತಂದಿದ್ದೀನಿ ಸರ್.
ಜಮೀನ್ ಇರೋರ್ಗೆ ಜಮೀನ್ ಕೊಡ್ತಾರೆ, ದುಡ್ಡು ಕೊಟ್ಟವ್ರಿಗೆ ಜಮೀನ್ ಕೊಡ್ತಾರೆ. ಈ ಪಾಪ ಮನುಷ್ಯ, ನಾನು 1.5 ವರ್ಷದಿಂದ ಹೇಳ್ತಾ ಇದ್ದೀನಿ, 1.5 ವರ್ಷದಿಂದ ನಾನು ಹೇಳ್ತಾ ಇದ್ದೀನಿ, ಆ ವ್ಯಕ್ತಿಗೆ ಪಾಪ ಏನೋ ಅನುಕೂಲ ಮಾಡ್ಕೊಡಿ ಅಂತ. ಇವತ್ತು ಕೂಡ ಸರ್ಕಾರದ ಯೋಜನೆ ಚಾಲ್ತಿನಲ್ಲಿದೆ. ಯಾವ ರೈತ ಉಳುವವನೇ ಭೂಮಿಯ ಒಡೆಯ. ಯಾರು 30 ವರ್ಷಕ್ಕಿಂತ ಹೆಚ್ಚು ಕಾಲ ಒಂದು ಜಮೀನಲ್ಲಿ ಇರ್ತಾನೋ ಅವನಿಗೆ ಯಾವ ದಾಖಲೆನೂ ಬೇಡ. ಅಲ್ಲಿ ಅಕ್ಕಪಕ್ಕದವರ ಗ್ರಾಮಸ್ಥರ ಒಂದು ಒಪಿನಿಯನ್ ಪಡೆದು ಅವ್ರಿಗೆ ಮಾಡ್ಕೊಡ್ಬೇಕು ಅಂತ ಕಾನೂನಿದೆ. ಆದ್ರೂ ಕೂಡ ಮಾಡ್ಕೊಡ್ತಾ ಇದ್ದಾರಾ? ಇಲ್ಲ. ಅವನ್ ಪಾಪ ಅಲ್ದು ಅಲ್ದು ಅವನ್ ಏನಾಗ್ಬೇಕು ಗೊತ್ತಿಲ್ಲ. ಈಗ ನಮ್ಮ ಗೊಲ್ರಟ್ಟಿ ಬಾಣ ಇಲ್ಲಿ, ಚೀಲನಹಳ್ಳಿ ಸರ್ವೆ ನಂಬರ್ ನೋಡಿ. ಈ ರೈತನ ಸಮಸ್ಯೆ ನೀವೆಲ್ಲ ನೋಡಿದ್ರಿ ಮಾಧ್ಯಮದವರು. ಈತ ಬಡ ರೈತ, ಒಂದ್ 5 ಎಕರೆ ಜಮೀನು ಇಟ್ಕೊಂಡವನೆ. ಇವರ ಅಪ್ಪನ ಕಾಲದಿಂದ 5-6 ವರ್ಷಗಳಿಂದ ಆತ ಉಳುಮೆ ಮಾಡ್ತಿದ್ದಾನೆ, ಆ ಜಾಗದಲ್ಲಿ ಇದ್ದಾನೆ. ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ವಿ, ಶಾಸಕರಿಗೆ ಮನವಿ ಮಾಡಿದ್ವಿ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಮನವಿ ಮಾಡಿದ್ವಿ. ಅವ್ರು ಸೈಟ್ ಮಾಡ್ಬೇಕಂತಪ್ಪ, ಸೈಟ್ ಮಾಡಿ ಜನರಿಗೆ ಕೊಡ್ಬೇಕಂತೆ. ಅದಕ್ಕೆ ಇವನ್ನ ಒಕ್ಕಲೆಬ್ಬಿಸ್ಬೇಕು. ಒಂದು ಕಡೆ ಸಾಗುವಳಿ ಚೀಟಿ ರೈತರಿಗೆ, ಇವನ್ ರೈತ ಅಲ್ವಾ, ಇವನ್ ಶಿರಾದವನಲ್ವಾ, ಇವನೆಲ್ಲಿಂದ ಬಂದಿದ್ದಾನೆ? ಈಗ ಈತನ ಮೇಲೆ 2 ಕೇಸ್ ಹಾಕವ್ರೆ. ರೈತರ ಮೇಲೆ ಕೇಸ್ ಹಾಕ್ತಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕ್ತಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಮೇಲೆ ಸುಳ್ಳು ಕೇಸ್ ಹಾಕ್ತಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ ಈಗ ಅವನ ಮೇಲೆ ಬೆದರಿಕೆ ಹಾಕ್ತಾರೆ. ಯಾರು ನಿನ್ ಸಪೋರ್ಟಿಗೆ ಬರ್ತಾರೆ? ಅವ್ರು ಯಾರು ಇರಲ್ಲ.
JCB ತಗೊಂಡು ನೈಟ್ ನೈಟ್ ಬಂದು JCB
JCB ತಂದ್ಬಿಟ್ಟು ನಿನ್ನನ್ನ ಒಕ್ಲೆಬ್ಬಿಸ್ತೀವಿ.
ಪೊಲೀಸ್ ಅಟ್ಯಾಕ್ ಮಾಡ್ತೀವಿ, ವರ್ಷಕ್ ಬರ್ತಾರೆ.
ಏನಾಗ್ತಿದೆ?
ಆಮೇಲೆ ಬೆಳೆ ಪರ್ಮಿಷನ್ ಕೊಟ್ಟಿದ್ದು ಅಂತ ಹೇಳ್ತಾರೆ ಸರ್. ನಾವೇನಾದ್ರೂ ಕೇಳಕ್ ಹೋದ್ರೆ ನಿಮ್ಮ ಅಪ್ಪನ ಜಮೀನು ನಮ್ಮ ಐತೆ ಅಂತ ಕಮಿಷನರ್ ಹೇಳ್ತಾರೆ.
ನಿನಗೇನ್ ಭರವಸೆ ಕೊಟ್ಟಿದ್ರು?
ನಮ್ಗೆ ನಿಮ್ಗೆ ಬೇರೆ ಕಡೆ ಜಮೀನ್ ಕೊಡ್ತೀನಿ ಆಲ್ಟರ್ನೇಟ್ ಅಂತ ಹೇಳಿದ್ರು ಸರ್.
ಎಷ್ಟು ದಿವಸ ಆಯ್ತು?
ಆಲೆ ಒಂದ್ ವರ್ಷದ ಮೇಲೆ ಆಯ್ತು ಸರ್. ಇದುವರೆಗೂ ಒಂದ್ ಎಲ್ಲೂ ಜಮೀನು ಕೊಟ್ಟಿಲ್ಲ. ಸೈಟ್ ಕೊಡ್ತೀವಿ ಅಂದ್ರು ಸೈಟನ್ನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಕೇಳಿದ್ರೆ ನಮ್ಮನ್ನ ಕ್ಯಾರೆ ಅಂತಾನೆ, ಏ ನಡಿ ಆಚೆ, ಏ ಹೋಗ ಆಚೆ ಅಂತ ಹೇಳ್ತಾರೆ. ನಮ್ಗೆ ಯಾರು ಬೆಲೆ ಕೊಡ್ತಿಲ್ಲ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.